ಹೆಲೋ ನಮಸ್ಕಾರ ಸ್ನೇಹಿತರೆ, welcome back Shiva Nandi farming vlogs. ನಾನು ನಿಮ್ಮಯ ಪ್ರೀತಿಯ Shiva Nandi. ಇಂದು ನಾನು ತೋರಿಸುತ್ತಿರತಕ್ಕಂಥದ್ದು ಹೆಬ್ಬೇವು ಫಾರ್ಮಿಂಗ್. ಹೆಬ್ಬೇವು ಹಾಕೋ ಕಾರಣ ಏನಪ್ಪ ಅಂದರೆ, ಇದು ವೇಸ್ಟ್ ಲ್ಯಾಂಡ್ ಇತ್ತು, 1-1.5 ಎಕರೆಯಷ್ಟು. ನೋಡಿ ಕಾಣ್ತಾ ಇದೆಯಲ್ಲ, ಇಲ್ಲಿ ಹೆಬ್ಬೇವು ಹಾಕಿದ್ದೀವಿ. ಅವಾಗ ಐಡಿಯಾ ಇರಲಿಲ್ಲ, ಹೆಬ್ಬೇವು ಬದಲು ಸಿಲ್ವರ್ ಓಕ್ ಹಾಕಿದರೆ ಭಾಳ ಚೆನ್ನಾಗಾಗ್ತಿತ್ತು. ಈಗ ಹೆಬ್ಬೇವು ಹಾಕಿಬಿಟ್ಟಿದ್ದೀವಿ. ಹೆಬ್ಬೇವು ಹಾಕೋ ಮೇನ್ ಪರ್ಪಸ್ ಏನಪ್ಪ ಅಂದರೆ, ಇದರಲ್ಲಿ ನಾವೀಗ ಇನ್ಮೇಲೆ ಮೆಣಸು ನಾಟಿ ಮಾಡ್ಬೇಕು ಅಂದ್ಕೊಂಡಿದ್ದೀವಿ. ಗಿಡಗಳಿಗೆಲ್ಲ ಮೆಣಸು ನಾಟಿ ಮಾಡ್ತೀವಿ. ಸೆಂಟ್ರಲ್ಲಿ ಒಂದೊಂದು ಕಾಫಿ ಗಿಡ ಬರುತ್ತೆ. ಇನ್ನೇನು ಮಳೆಗಾಲ ಬರುತ್ತಲ್ಲ, ಆ ಟೈಮ್ನಲ್ಲಿ ಮಾಡ್ತೀವಿ. ಇದರಲ್ಲಿ ಒಂದೊಂದು ಗಿಡಕ್ಕೆ ಒಂದೊಂದು ಮೆಣಸು, ಸೆಂಟ್ರಲ್ಲಿ ಒಂದು ಕಾಫಿ ಗಿಡ ಹಾಕ್ತೀವಿ. ಇದು ಗಿಡದಿಂದ ಗಿಡಕ್ಕೆ ಬಂದ್ಬಿಟ್ಟು 9 ಬೈ 9 ಇದೆ. ಹಿಂಗೂ 9 ಇದೆ, ಹಿಂಗೂ 9 ಇದೆ. ಇನ್ನೇನು ಮಳೆಗಾಲ ಶುರುವಾಗುತ್ತಲ್ಲ, ಮಳೆಗಾಲದಲ್ಲಿ ಬುಡಕ್ಕೆಲ್ಲ ಒಂದು ಸ್ವಲ್ಪ ಮಣ್ಣು ಹಾಕಿ, ಇದು ಮಣ್ಣು ಹಾಕಿ ಮೆಣಸಿನ ಗಿಡ ನಾಟಿ ಮಾಡ್ತೀವಿ ಇದಕ್ಕೆ. ನೆಕ್ಸ್ಟ್ ಬಂದುಬಿಟ್ಟು ಇದು ಗೋಡಿದೆ ನೆಲ, ತೋರಿಸ್ತೀನಿ ನೋಡಿ. ಹಿಂಗೆ ಅಪ್ಪ ಕಾಣಿಸುತ್ತೆ, ಹಿಂಗೆ ಡೌನ್ ಕಾಣಿಸುತ್ತೆ. ಡೌನ್ ಕಾಣಿಸೋದ್ರಿಂದ ಇದು ಮೆಣಸು ಬೆಳೆಯೋಕ್ಕೆ ಸೂಕ್ತವಾದ ಜಾಗ ಅಂದ್ಕೊಂಡು ನಾಟಿ ಮಾಡಿದ್ದೀವಿ ಹೆಬ್ಬೇವನ್ನ. ಹೆಬ್ಬೇವು ಒಂದು ಸ್ವಲ್ಪ ಕಟ್ಟಬೇಕಾಗುತ್ತೆ ಮೆಣಸಿನ ಬಳ್ಳಿನ. ಸಿಲ್ವರ್ ಹಾಕಿದರೆ ಅದೇ ಹಿಡ್ಕೊತಿತ್ತು, ಅದು ಪರವಾಗಿಲ್ಲ. ಇದು ನಮ್ಮ ಹೆಬ್ಬೇವಿನ ತೋಟ, ನಮ್ಮ ಅಣ್ಣರ್ದು. ಇದರಲ್ಲಿ ಮೆಣಸು ಹಾಕ್ತೀವಿ. ಇನ್ನೇನು 3-4 ತಿಂಗಳಲ್ಲಿ ಮಳೆಗಾಲ ಸ್ಟಾರ್ಟ್ ಆಗುತ್ತಲ್ಲ, ಅವಾಗ ಮೆಣಸು ಹಾಕ್ತೀವಿ. ನೋಡಿ, ಇದರಲ್ಲಿ ಏನಾದರೂ ಬದಲಾವಣೆ ಮಾಡ್ಬೇಕಂದ್ರೆ ಕಮೆಂಟ್ ಮೂಲಕ ತಿಳಿಸಿ. ಹಿಂಗಿದೆ ತೋಟ. ಇದಕ್ಕೆ ಈಗ ಜಾಸ್ತಿ ನೀರು ಕಟ್ಟೋದಿಲ್ಲ, ಮೆಣಸು ಅವನ್ನೆಲ್ಲ ಹಾಕಿದ ಮೇಲೆ ಮಾಡ್ತೀವಿ. ಇದು ವೇಸ್ಟ್ ಲ್ಯಾಂಡ್ ಇತ್ತಲ್ಲ, ಅದ್ರ ಸುಮ್ಮನೆ ವೇಸ್ಟ್ ಮಾಡೋ ಬದಲು ಏನಾದರೂ ಒಂದು ಮಾಡೋಣ ಅಂದವಾಗ ಹೆಬ್ಬೇವು ಹಾಕಿದ್ವಿ. ಈ ಪ್ಲ್ಯಾನಿಂಗು ತುಂಬ ಇದೆ, ಮಾಡ್ತೀವಿ. ಅಲ್ಲೊಂದು ಹತ್ರ ಕಾಫಿ ಸಸಿ ನಾವೇ ರೆಡಿ ಮಾಡ್ತಾಯಿದ್ದೀವಿ. ಅದನ್ನೂ ಒಂದು ವಿಡಿಯೋ ಮಾಡ್ತೀನಿ, ತೋರಿಸ್ತೀನಿ ಯಾವ ರೀತಿ ಮಾಡಿದ್ದೀನಿ ಅಂತ. ನೋಡಿ, ನಮ್ಮಲ್ಲಿ ನೀರಿನ ಸೋರ್ಸ್ ಬಂದ್ಬಿಟ್ಟು ಬೋರೆ ಮೇನು. ಅಲ್ಲೊಂದಿದೆ, ಇಲ್ಲೊಂದಿದೆ. ಇದಕ್ಕೆ ಇಂಗು ಗುಂಡಿ ಅಂತ ಮಾಡಿದ್ದೀವಿ.
ಇದೆಲ್ಲ ಇಂಗು ಗುಂಡಿ ಅಂತ ಮಾಡಿದ್ದೀವಿ ಬೋರಲ್ಲಿ. ಇದು ಒಂದು ಬೋರು, ಅದು ಒಂದು ಬೋರು, ಹೌದು ನಮ್ಮದೇ. ನೋಡಿ ಸ್ನೇಹಿತರೆ, ಕಾಣ್ತಾ ಇದ್ದೇನಾ? ಮೇನ್ ಸೋರ್ಸ್ ಬಂದ್ಬಿಟ್ಟು ಬೋರು ಇದೆ ನಮ್ಮದು. ನೀರು 2 ಇಂಚು ನೀರಿದೆ. ಇದನ್ನು ಬಿಟ್ಟರೆ ಬಾವಿ ಕೂಡ ಇದೆ ಒಂದು, ತೋರಿಸ್ತೀನಿ. ಮಳೆಗಾಲದಲ್ಲಿ ನೀರು ನಿಲ್ಲಿ ಅಂತ ಹೇಳ್ಬಿಟ್ಟು ಒಂದು ಹೊಂಡ ಟೈಪ್ ಮಾಡಿದ್ದೀವಿ. ಆದಷ್ಟು ನೀರು ನಿಂತು ಹೋಗಲಿ, ಎಲ್ಲ ಜಲ ಈಗ ಬತ್ತಿ ಹೋಗ್ತಾ ಇರೋದ್ರಿಂದ ನೀರು ನಿಲ್ಲಿಸೋ ಒಂದು ಐಡಿಯಾನು ಮಾಡಿದ್ದೀವಿ. ಇದು ಒಂದು ಹೌದು. ಬೋರ್ಗಳಿಗೂ ಹಿಂಗು ಗುಂಡಿ ಮಾಡಿದ್ದೀವಿ. ಇದು ಬಂದ್ಬಿಟ್ಟು ಬಸಿಗಾಲುವೆ, ಎಕ್ಸೆಸ್ ನೀರೆಲ್ಲ ಹೊರಗೆ ಹೋಗಂಗೆ ಮಾಡಿದ್ದೀವಿ. ಇಲ್ಲಿ ಕಾಣ್ತಿರೋದು ಬಾವಿ, ಇದರಲ್ಲೂ ನೀರಿದೆ. ಈ ಪಕ್ಕದಲ್ಲಿ ಹೊಂಡ ಮಾಡಿದ್ದೀವಿ. ಅಲ್ಲಿ ಬೋರಿಗೆ ಇದನ್ನು ಮಾಡಿರೋದ್ರಿಂದ ಅದೇನು ಕೃಷಿ ಹೊಂಡ ಮಾಡಿದ್ದೀವಿ. ಇಲ್ಲಿ ಬೋರಿಗೆ ಇಂಗು ಗುಂಡಿ ಮಾಡಿದ್ದೀವಿ. ಇದು ಬಾವಿ, ಬಾವಿಯಲ್ಲಿ ನೀರು ಹೋಗ್ಬಿಟ್ಟಿತ್ತು. ಹೊಂಡ ಮತ್ತು ಇಂಗು ಗುಂಡಿ ಮಾಡಿರೋದ್ರಿಂದ ನೀರು ಬಂದಿದೆ ಬಾವಿಯಲ್ಲಿ. ನೋಡಿ, ಫುಲ್ ಇತ್ತು, ಈಗ ಹೋಗಿದೆ. 2 ಆಳ ನೀರಿದೆ. ಟೈಮ್ ಬಂದರೆ ಇದನ್ನೂ ಉಪಯೋಗಿಸ್ತೀವಿ. ಹೊಂಡ ಮತ್ತು ಇಂಗು ಗುಂಡಿ ಮಾಡಿರೋ ಪ್ರಯುಕ್ತ ನೀರು ಬಾವಿಯಲ್ಲಿ ಬಂದಿದೆ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.